ಈ ಒಂದು ಪರಿಸರ ಹಿತರಕ್ಷಣಾ ವೇದಿಕೆಯವರು ಆಯೋಜಿಸಿರ್ತಕ್ಕಂಥ ವಿಶ್ವವಿದ್ಯಾನಿಲಯ ಉಳಿಯಬೇಕು, MSPL ಕಾರ್ಖಾನೆ ತೊಲಗಬೇಕು. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳನ್ನ ನಾನು ಅವರಿಗೆ ಋಣಿಯಾಗಿ ಮತ್ತು ಅನೇಕ ಸಂಘಟನೆಗಳು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ, ಸಾಹಿತಿಗಳಿಗೆ ಮತ್ತು ಎಲ್ಲ ಹಿರಿಯರಿಗೆ, ಸಹೋದರ ಸಹೋದರಿಯರಿಗೆ ಮತ್ತು ಮೇಲಾಗಿ ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಕೂಡ ನಾನು ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪರಿಸರ ನಾವೆಲ್ಲರೂ ಕೂಡ ಉಳಿಸಬೇಕಾಗಿದೆ. ಪರಿಸರದಿಂದ ನಮ್ಮ ಬದುಕನ್ನ ಕಟ್ಕೊಳ್ತಕ್ಕಂಥದ್ದನ್ನು ಈಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ, ಅದು ಚರ್ಚೆ ಆಗಿದೆ. ಹಿಂದಿನ ಸುಮಾರು ದಿವಸದಿಂದ ಹೋರಾಟ ಸಮಿತಿಯವರು ಎಲ್ಲ ವಿವರಣೆಯನ್ನ ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಶಾಸಕರ ಅಂತ ಸಹೋದರರು ರಾಘವೇಂದ್ರ ಅವರು, ನಾನು ಮತ್ತು ತಂಗಡಿಗೆಯವರು, ನಾನು ಟ್ರೀಟ್ಮೆಂಟ್ ಸಂಬಂಧ Bengaluru ಇಗೆ ಹೋದಾಗ ರಾಘಣ್ಣಗನ ಮಾತಾಡಿದೆ. ಇಲ್ಲ ರಾಘು, ನಾವು ಹೋಗೋಣ, CM ಅವ್ರು ಭೇಟಿಯಾಗಿ ಬಹಳ ಎಫೆಕ್ಟಿವ್ ಆಗ್ತದೆ, ಇವತ್ತು ಕೊಪ್ಪಳನ ನಾವು ಶಿಫ್ಟ್ ಮಾಡ್ಬೇಕಾಗ್ತದಂತ ಸನ್ನಿವೇಶ ಇದೆ ಅಂದಾಗ ಹೋಗೋಣ ಅಂತೇಳಿ ನಾವು ಹೋದ್ವಿ, ಅವ್ರ ಹತ್ರ ಮಾತಾಡಿದ್ವಿ. ಇಲ್ಲ ಸಂಗಣ್ಣ, ನಿಮ್ ಶ್ರೀಗಳು ಮಾತಾಡಿದ್ದಾರೆ, ನಿಮ್ಮ ಬೇಡಿಕೆಗೆ ಪಾಸಿಟಿವ್ ಅದೇ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹಾಗಾಗಿ ನಮಗೆ ಒಂದು ವಿಶ್ವಾಸ ಇದೆ, ನಂಬಿಕೆ ಇದೆ. ಅದನ್ನ ಎಲ್ಲರೂ ಕೂಡ, ಎಲ್ಲ ಇರೆಸ್ಪೆಕ್ಟಿವ್ ಪಾರ್ಟಿ ನಾಯಕರು ಕೂಡ ಇಲ್ಲೇ ಇದ್ದೇವೆ. ಎಲ್ಲರೂ ಒಂದ್ಸರಿ ಮತ್ತೊಂದ್ಸರಿ ಇಲ್ಲೇ ಏನಂದ್ರೆ ಈ ಒಂದು ಸಂಘಟನೆಯರ ಜೊತೆಗೆ ಮಾತನಾಡಿಕೊಂಡು ಹೇಗೆ ಮುಂದಿನ ಕಾರ್ಯಕ್ರಮಗಳನ್ನು ರೂಪಿಸಬೇಕನ್ನೋದನ್ನು ಕೂಡ ಚರ್ಚೆ ಮಾಡೋಣ ಅಂತ ಕೂಡ ನಾನು ಭಾವಿಸ್ತೇನೆ. ಇವತ್ತು ಒಂದ್ ಕಡೆ ಆ ವಿಡಿಯೋವನ್ನ ನಾವು ನೋಡಿದ್ವಿ. ಈಗ MSPL ಅದು ಬಾರದಂತೆ ತಡಿತಕ್ಕಂಥದ್ದು ಇವತ್ತು ಹೋರಾಟ ಯಶಸ್ವಿ ಆಗಿದೆ. ಆದರೆ ಸುಮಾರು 20-22 ಕಾರ್ಖಾನೆಗಳು ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತೇನು ಅವರ ಜೀವನ ನೋಡಿದ್ರೆ ಬದುಕು ನರಕ ಆಗಿದೆ. ನಾವೆಲ್ಲ ಅಧಿಕಾರದಲ್ಲಿ ಇದ್ದವ್ರೆ, ನಮ್ಮಿಂದ ತಪ್ಪಾಗಿದೆ ಅಂದ್ರೆ ಹೇಗ್ ತಪ್ಪಾಗ್ತದೆ ಅನ್ನೋದನ್ನು ಕೂಡ ನಾವು ಭಾವಿಸ್ಬೇಕು. ಈಗ ಹೇಳಿದ್ರೆ ನಮ್ಮ ಯಾರು ಅಲ್ಲಂ ಪ್ರಭು ಬೆಟ್ಟದೂರವರು, ಊರ್ಜ ಶಕ್ತಿಯನ್ನ ನೀವು ಸಖತ್ತಾಗಿ ಬಳಸ್ಬೋಡ್ರಿ ಅಂತೇಳಿ.
ನಮ್ಮ ಭಾಗದಲ್ಲಿ ಈಗ 10,000 ಸಿಂಗಟಾಲೂರು ಯೋಜನೆ ನೀರಾವರಿ ಆಗ್ಬೇಕಂತೇಳಿ ನಮ್ಮೆಲ್ಲರ ಕನಸಿದೆ. ಆಗಲೇ ಟೆಂಡರ್, ಆ ಟೆಂಡರ್ ಆದ್ರೂ ಕೂಡ ಈಗ ತಳಕಲ್ಲು ಮತ್ತು ಕುಕ್ನೂರು ಭಾಗದಲ್ಲಿ ಇರ್ತಕ್ಕಂಥ ಈಗ ವರ್ಕ್ ಪ್ರಾರಂಭ ಆಗಿದೆ. ಅಲ್ಲಿ ಅದನ್ನ ಜಮೀನು ಕೊಡ್ತಕ್ಕಂಥದ್ದು ಆಗ್ತದೆ. ಯಾರ ವಿರುದ್ಧ ಹೋರಾಟ ಮಾಡ್ಬೇಕು ನಾವು? ನೀರಾವರಿ ಬಂದಿಗಾಗಿ ನಮ್ ಜಮೀನು ಉಳಿಸ್ಕೊಳ್ರಿ ಅಂದ್ರೆ ಎಲ್ಲ ಏನಂತಂದ್ರೆ ಕಾಂಪಿಟೇಷನ್ ಮೇಲೆ ಜಮೀನ್ ಮಾರ್ತಾ ಇದ್ದಾರೆ ರೈತರು. ಯಾರಿಗೆ ಗುರ್ತನ ಆಗಂಗಿಲ್ಲ ಅದು. ಜಮೀನು ಯಾರಿಗೆ ಕೊಡ್ತಾರೋ ಯಾರು ತಗೊಂತಾರೋ ಅದು ನಮಗೆ ಅರ್ಥ ಆಗೋದು. ಈ ವ್ಯವಸ್ಥೆ ಆದ್ರೆ ಹೇಗೆ ಇದನ್ನ ಸುಧಾರಣೆ ಮಾಡ್ಲಿಕ್ಕಾಗುತ್ತೆ? ಇದು ಇವತ್ತು ಮಾಡಿರ್ತಕ್ಕಂಥದ್ದು ಮುಂದ್ ಬರ್ತಕ್ಕಂಥ ಕಾರ್ಖಾನೆಗಳನ್ನ ತಡೀತಕ್ಕಂಥದಕ್ಕೆ ಮಾತ್ರ ಒಂದು ಪೂರಕ ಆಗಿದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ನನ್ನ ಅನಿಸಿಕೆಯ ಪ್ರಕಾರ ಏನ್ ಕಾರ್ಖಾನೆಗಳಿದೆಯಲ್ಲ, ಬಗ್ನಾಳು, ಗಿಣಗೇರಿ, ಅಲ್ಲಾನಗರ, ಕುಣಿಕೇರಿ ಇಲ್ಲಲ್ಲ, ಅವರೆಲ್ಲ ಏನು ಗ್ರಾಮಗಳನ್ನ ಒಂದ್ ಕಡೆ ಕೈಗಾರಿಕೆ ಒಂದ್ ಇವತ್ತ ಟೌನ್ ಸಿಟಿ ಅಂತ ಮಾಡ್ಬೇಕಾಗತ್. ನಾವು ಮಾಡದೇ ಇದ್ರೆ ಅಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ರೋಗ ರುಜಿನಗಳಿಂದ ಎಲ್ಲರೂ ಕೂಡ ಸಾವನ್ನಪ್ಪತಕ್ಕಂಥ ಸನ್ನಿವೇಶ ಇದೆ. ಅದಕ್ಕೆ ಸರ್ಕಾರಕ್ಕೆ ಎಷ್ಟೇ ತೊಂದರೆ ಆದ್ರೂ ಕೂಡ ಆ ಹೋರಾಟ ಏನ್ ಹೋರಾಟ ಒಂದೇನು ಇವತ್ತ ಟೀಮ್ ಇದೆಯಲ್ಲ, ಇದನ್ನ ಅಳವಡಿಸ್ಕೋಬೇಕಂತೇಳಿ ಕೂಡ ನಾನು ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತ ನಾವೆಲ್ಲ ಇವತ್ತ ಅವರ ಬದುಕನ್ನು ಕಟ್ಕೊಡ್ಬೇಕಾಗಿದೆ. ಹೇಗೂ ಮೊನ್ನೆ ನಮ್ಮ ಏನಿವತ್ತ ಈಗ ಹಿಂದಿನ ಸರ್ಕಾರ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದನ್ನು ಈಗಿನ ಸರ್ಕಾರದಲ್ಲೇ ಮೊನ್ನೆ ರಾಘವೇಂದ್ರ ಅವರು ಈಗ ಒಂದು ಏನಿವತ್ತು ನಮ್ಮ ಲಿಫ್ಟ್ ಪ್ರಾರಂಭ ಆಗಿದೆ. ನಮ್ಮ ಗೊಂಡಬಾಳ ಶರಣಪ್ಪ ಸಜ್ಜನ್ ಅವರ ನೇತೃತ್ವದಲ್ಲಿ ಮೊನ್ನೆ ಕಾರ್ಯಕ್ರಮ ಮಾಡಿದ್ವಿ ನಾವು. ಸುಮಾರು ಇವತ್ತ 15,000 ಎಕರೆ ನೀರಾವರಿ ಆಗ್ತದೆ. ಈಗೆಲ್ಲ ಅದನ್ನ ನೀರು ನೋಡಿದ್ರೆ, ಆ ಮಣ್ಣು ನೋಡಿದ್ರೆ, ಆ ಮಣ್ಣು ನಮ್ದು ಹೆಂಗಿದೆ ಅಂದ್ರೆ ಬಂಗಾರ ನೋಡಿದಂಗ ಆಗ್ತದೆ. ಆ ಬಂಗಾರವನ್ನ ಇವತ್ತು ನಾವು ಉಳಿಸ್ಕೊಳ್ತಕ್ಕಂಥದಕ್ಕೆ ಆ ನೀರಾವರಿ ಅನುಕೂಲ ಆಗ್ತದೆ. ಅದಕ್ಕೆ ಈಗ ಅಲ್ಲಿ ಇರ್ತಕ್ಕಂಥ ಸುಮಾರು ಏನಿವ 12 ಗ್ರಾಮಗಳಿವೆಲ್ಲ ಅಲ್ಲಿ 5,000 ಎಕರೆ ಹೋಗಿದೆ ಈಗ ನಮ್ದು ಅದಕ್ಕೆ ಕಾರ್ಖಾನೆಗಳಿಗೆ. ಈ ಕಡೆ ಇವತ್ತು ಏನಂದ್ರೆ ಈಗ ಸೋಲಾರ್ಗೆ ಈಗ 15,000 ಎಕರೆ ಹೋಗಿದೆ. ಈ ನಮ್ಮ ತಳಕಲ್ಲು ಇವತ್ತು ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ಮಂಜೂರಾಗಿದೆ, ಅಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಅಲ್ಲಿ ಈಗ ಸ್ಪ್ರಿಂಕ್ಲರ್ ಇವತ್ತೇನಂದ್ರೆ ಇವತ್ತ ಮೈಕ್ರೋ ಇರಿಗೇಷನ್ ಸ್ಟಾರ್ಟ್ ಇದೆ. ಆದ್ರೆ ನಮ್ಮ DC ಏನ್ ಮಾಡ್ತಾ ಇದಾರೆ ಅಂದ್ರೆ ಅದನ್ನ ಇವತ್ತೇನಂದ್ರೆ ಸ್ಪ್ರಿಂಕ್ಲರ್ ಮಾಲಕರಿಗೆ ಕೊಡ್ತಾ ಇದ್ದಾರೆ. ಇದನ್ನ ತಡೆದು ನಿಲ್ಲಿಸ್ತಕ್ಕಂಥದನ್ನ ನಾವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಜಮೀನ್ ಕಳ್ಕೊಂಡ ಮೇಲೆ ನಮ್ ಬದುಕೇನೈತ್ರಿ? ಎನ್ವೈರ್ಮೆಂಟ್ ಬಗ್ಗೆ ಯಾರಿಗೂ ಕಳ್ಕಳಿನೇ ಇಲ್ಲ. ಯಾವ ರೈತರು ಒಂದು ಗಿಡ ಬೆಳೆಸ್ಲಿಕ್ಕೆ ತಯಾರಿಲ್ಲ. ಇವ್ರು ಫ್ಯಾಕ್ಟರಿಯರು ಬಫರ್ ಝೋನ್ ಅಂತೇಳಿ ಅರಣ್ಯವನ್ನ ಬೆಳೆಸ್ಬೇಕಂತಿದೆ. ಎಲ್ಲಿ ಯಾವ ಫ್ಯಾಕ್ಟರಿ ಅರಣ್ಯ ಇಲ್ಲ, ಮರಗಳಿಲ್ಲ ಅಲ್ಲಿ. ಆ ಮಾತ್ರ ಏನಾಗುತ್ತಂದ್ರೆ ಈಗ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತಕ್ಕಂಥದಕ್ಕೆ ಒಂದು ಇವತ್ತ ಒಂದು ವಿಶೇಷ ಇವತ್ತ ಒಂದು ಇವತ್ತ ಕಂಪನಿ ಇದೆ.
ಆ ಕಂಪನಿಯವರು ಅದನ್ನ ಅರೆಸ್ಟ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು, ಅದು ಆಗ್ತಾ ಇಲ್ಲ. ರೀಸೈಕಲಿಂಗ್ ಮಾಡ್ಬೋದು ವಾಟರ್, ಅದು ಆಗ್ತಾ ಇಲ್ಲ. ಹಾಗಾಗಿ ಇವತ್ತಿನ ಸಭೆ ಏನಿದೆಯಲ್ಲ ಬಹಳ ಮಹತ್ವಪೂರ್ಣದ ಸಭೆ. ಮತ್ತೆ ಇಡೀ ಜನ ಇವತ್ತು ಎದ್ದು ನಿಂತುಕೊಂಡಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ನಮ್ಗೆಲ್ಲ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಭವಿಷ್ಯವನ್ನ ಕಟ್ಕೊಡ್ತಕ್ಕಂಥ ಈ ಕಾರ್ಯಕ್ರಮ ಇದು ಎಲ್ಲ ಕೂಡ ಕಣ್ಣು ತೆರೆಸ್ತಕ್ಕಂಥದ್ದು. ಒಬ್ಬ ರಾಜಕಾರಣಿ ಇರ್ಬೋದು, ಒಂದು ಸರ್ಕಾರ ಇರ್ಬೋದು, ಅವರಿಗೆ ಎಚ್ಚರಿಕೆ ಒಂದು ಗಂಟೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಈ ಸಭೆ ಮತ್ತೇನು ಪೂಜ್ಯರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದ್ರೆ ಬದುಕನ್ನು ಕಟ್ಕೊಡ್ತಕ್ಕಂಥ ಕಾರ್ಯಕ್ರಮ ಅಂತ ಭಾವಿಸಿ ನನಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯವರಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಧನ್ಯವಾದಗಳು. ಈಗ ಮಾಜಿ ಪುರಸಭೆ ಅಧ್ಯಕ್ಷರಾದಂತಹ.